ಏನು CM ಬದಲಾವಣೆ ಆಗಿ
CM ಬದಲಾವಣೆ ಒಂದು ವಿಚಾರ,
ಏನ್ ಸರ್ ಇದು ರಾಜಕಾರಣಿಗಳ ಇದು?
DK Shivakumar ಆಗಿ ಬರ್ತಾರಾ ಅಥವಾ ಜನಾರ್ದನ
ಅದು ನವಂಬರ್ ಕ್ರಾಂತಿಯೋ ಡಿಸೆಂಬರ್ ಕ್ರಾಂತಿಯೋ, ಕ್ರಾಂತಿ ಮಾಡೋರು ಕ್ರಾಂತಿ ಮಾಡಿಸ್ಕೊಳ್ಳೋರು ಅಲ್ಲಿದ್ದಾರೆ ಅವರು. ಅವ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಏನಿಲ್ಲ, ಕಣ್ಣಲ್ಲಿ ನೋಡ್ಕೋತ ಹೋಗೋದಷ್ಟು ನಮ್ಮ ಕೆಲಸ. ರಾಜಕಾರಣ ನಾನು ಮಾತಾಡೋಣ ಸಭಾಪತಿ ಆದುದರಿಂದ ಇದು ಏನಂದ್ರೆ ಯಾಕೋ ಇದು ಒಟ್ಟು ನನಗೂ ಸರಿ ಅನಿಸಲ್ದು. ದಿನನಿತ್ಯ ಮಾಧ್ಯಮದಲ್ಲಿ ಅದೇ ಆಗೋದ್ರಿಂದ ಗುರುತರವಾದಂಥ ಸಮಸ್ಯೆಗಳು, ಭಾಳ ದೊಡ್ಡದಾದ ಸಮಸ್ಯೆಗಳನ್ನು ಬಿಟ್ಟು ಇವತ್ತು ರಾಜಕಾರಣ ಬರೀ ಮುಖ್ಯ ಉದ್ಯೋಗ ಆಗೈತೆ ಅಂದ್ರೆ ನನಗೂ ಬೇಸರ ಅನಿಸ್ತೈತಿ. ನನ್ನ ವಿನಂತಿ ಏನಂದ್ರೆ ಯಾರೇ ಇರಲಿ ಇದನ್ನು ಈ ಏನು ಇದನ್ನು ವಿನಾಕಾರಣ ಚರ್ಚೆಯನ್ನು ಮಾಡಬಾರ್ದು ಅಂತೇಳಿ ನನ್ನ ಒಂದು ಮನವಿ.
ಅಭಿವೃದ್ಧಿ
ಒಬ್ಬೊಬ್ಬರು ಒಂದು ಸರ್ ಅವರವರ ನಾಯಕತ್ವದ ಬದಲಾವಣೆ ಅವರವರು ಮಾತಾಡ್ತಿರೋದ್ರಿಂದ
ಅಲ್ಲಲ್ಲ, ಅವ್ರು ಏನೋ ಮಾಡಿ ನಾ ಏನಂತೀನಿ, ನಾನು ಇಡೀ ಕರ್ನಾಟಕದ ಜನತೆ ಪರವಾಗಿ ನಾ ಹೇಳೋದೇನಂದ್ರೆ ಬೇಕಾದಷ್ಟು ಕೆಲಸಗಳು ಅದ್ರ ಬಗ್ಗೆ ಚರ್ಚೆ ಮಾಡಿ ಇದ್ರ ಬಗ್ಗೆ ಮಾಡಬೇಡ್ರಿ ಅಂತ ಸಭಾಪತಿಯಾಗಿ ಹೇಳೋದಷ್ಟು ನನ್ನ ಧರ್ಮ, ಬೇರೆ ಹೇಳೋಕ್ಕೋಗಿಲ್ಲ
ಸರ್, ಈಗ ಇವರು ಪ್ರತಾಪ್ ಸಿಂಹ ಮತ್ತು ಪ್ರದೀಪ್ ಈಶ್ವರ್ ಪರ್ಸನಲ್ ಲೈಫ್ ತಂದೆ ತಾಯಿನ ತಗೊಂಡು ಮಾತಾಡುವಂಥ ಲೆವೆಲಿಗೆ
ಒಬ್ಬೊಬ್ಬರು.
ಫ್ಯಾಮಿಲಿ ಕೂಡ ಹೋಗಿದಾರೆ,
ಹೇಳಿಕೆಗಳು ಕೊಡ್ತಾರ ಇಬ್ರು
ರೀ.
ರಾಜಕಾರಣಿಗಳು ಮಾದರಿ
ನಾಯಕರುಗಳು.
ನಿಮಗೆ ಹೇಳ್ತೀನಿ, ಮನುಷ್ಯತ್ವದ ಇದ್ದವ್ರು ಇಂಥ ಮಾತಾಡ್ತಾನೆ ಯಾರು ತಿಳ್ಕೊಬೇಕ್ರಿ.
ಆಗ್ಬೇಕು.
ಶಾಸಕರಾದವ್ರು ನಾವು ಇನ್ನೊಬ್ರಿಗೆ ಮಾದರಿ ಆಗಿರಬೇಕು. ನಮ್ಮನ್ನು ನೋಡಿ ಈಗ ನೀವು ಸ್ಕೂಲ್ನಾಗ ಹೇಳ್ತಾರಲ್ಲ, ಮಾಸ್ತರ್ ಓಡಿ ಹುಚ್ಚು ಒಯ್ದ್ರೆ ಏನು ಮಾಡ್ಕತಿ ಅಂತೇಳಿ, ಹಂಗೆ ಪರಿಸ್ಥಿತಿ ಬರ್ತೈತಿ. ಶಾಸಕರಾದಂಥವ್ರು ಏನೋ ಆಗಿರ್ತಾರೆ, ಆಕಸ್ಮಿಕವಾಗಿರ್ತಾರೆ. ಆದಾಗ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡ್ಬೇಕನ್ನುವಂಥ ಕನಿಷ್ಠ ಸೌಜನ್ಯ ಅವ್ರಿಗಿಲ್ಲ ಅಂದ್ರೆ ಅದ್ರ ಬಗ್ಗೆ ನಾನು ಬೇಸರ ಆಕೈತೆ.